ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರನ್ನ ಗಲ್ಲಿಗೇರಿಸಿದಂಥ ಸ್ಥಳ. ಇನ್ನೂ ಒಂದು ಎರಡು ಮೂರು ತಿಂಗಳ ಇಲ್ಲಿ ಅಲವಿಲ್ಲ ಅಂತಂದು ಹೇಳಿದ್ರು. ಚೆನ್ನವ್ವ ತಾಯಿಯ ಸಾವಿನ ಸಂಗತಿಯನ್ನು ಕೇಳಿದಂತ ಸಂಗೊಳ್ಳಿ ರಾಯಣ್ಣ ತಾನು ಕೂಡ ಈ ಪ್ರಪಂಚವನ್ನ ಬಿಟ್ಟು ಹೋಗ್ಬೇಕಂತ ಯೋಚನೆ ಮಾಡಿದ. ಕೊನೆ ಆಸೆ ಏನಂತ ಕೇಳಿದಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರು ಹೇಳ್ತಾರೆ, ನನಗೆ ಹೋರಾಟಕ್ಕೆ ಮನು ಧನ ಸಹಾಯ ಮಾಡಿ ಆಶ್ರಯ ನೀಡಿದಂತ ನಂದಗಡದ ಜನರ ಮುಂದೆ ನನ್ನನ್ನ ನೇಣಿಗೆ ಹಾಕ್ರಿ ಅಂತ. ನೀವೇನ್ ನೋಡ್ತಾ ಇದ್ರಲ್ಲ, ಈ ಒಂದು ಸ್ಥಳದಲ್ಲಿ ಅವರನ್ನ ಸಮಾಧಿ ಮಾಡಲಾಗುತ್ತೆ.
ನಾನು ಕಿತ್ತೂರ್ ಬಂಟ ಸಂಗೊಳ್ಳಿ ರಾಯಣ್ಣ ಬಂದೀನಿ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ನಮಸ್ಕಾರ ರೀ ಮಸ್ತ್ ಮಂದಿ, ಹೆಂಗದ್ರಿ ಎಲ್ಲರೂ? ನಾನಂತೂ ಮಸ್ತಾಗಿದ್ದೀನಿ. ನೀವೇನಾದ್ರೂ ಕ್ರಾಂತಿ ಕಿಡಿ ಸಂಗೊಳ್ಳಿ ರಾಯಣ್ಣನವರ ಅಭಿಮಾನಿ ಆಗಿದ್ರಂದ್ರ ಫಸ್ಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಒಂದು ಕಮೆಂಟ್ ಹಾಕ್ರಿ, ಒಂದು ಲೈಕ್ ಮಾಡ್ರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೆಲ ಜಲ ಭಾಷೆ ರಕ್ಷಣೆಗಾಗಿ, ತಾಯಿಗಾಗಿ, ತಾಯಿ ನಾಡಿಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿ ಮಾಡಿದಂಥ ಒಬ್ಬ ಕ್ರಾಂತಿಕಾರಿ ಮಹಾನ್ ವೀರಯೋಧ ದೇಶಭಕ್ತನ ಬಗ್ಗೆ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಶಾಲಾ ಕಾಲೇಜುಗಳಲ್ಲಿ ಇವ್ರ ಬಗ್ಗೆ ಓದಿರೋದು ತುಂಬ ಕಡಿಮೆ. ನಮಗೆ ದೆಹಲಿ ಸುಲ್ತಾನರು, ಮೊಘಲರು ಅವ್ರು ಬಂದು ದಾಳಿ ಮಾಡಿದ್ರು, ಇವ್ರು ಬಂದು ದಾಳಿ ಮಾಡಿದ್ರು, ಬ್ರಿಟಿಷರು ಬಂದರು, ಸೊ ಇವ್ರ ಬಗ್ಗೆ ಮಾತ್ರ ಓದಿರ್ತೀವಿ. ಆದರೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಹೋರಾಡಿ ಮಾಡಿದಂಥ ಇಂಥ ಮಹಾನ್ ಕ್ರಾಂತಿಕಾರಿಗಳನ್ನ ಪುಸ್ತಕದ ಕೆಲವೊಂದು ಪುಟಗಳಿಗೆ ಮಾತ್ರ ಸೀಮಿತವಾಗಿ ಇಟ್ಟಿದ್ದಾರೆ. ಬರಹಗಾರರು ಮತ್ತು ಲಾವಣಿಗಾರರ ಹಾಡುಗಳಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇನ್ನೂ ಜೀವಂತವಾಗಿದ್ದಾನೆ. ಅವರು ಹಾಡಿರುವಂಥ ಲಾವಣಿ ಹಾಡುಗಳ ಮೂಲಕ ನಾವು ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಖಚಿತವಾದ ಮಾಹಿತಿಯನ್ನ ಪಡೆಯಬಹುದು. ಸೊ ಬನ್ನಿ, ಇವಾಗ ನಾವು ಒಂದು ನಿಮ್ಗೆ ಇಂಪಾರ್ಟೆಂಟ್ ಆಗಿರೋ ಸ್ಥಳ ಕರ್ಕೊಂಡು ಹೊಂಟೀನಿ. ಅದು ಯಾವ ಸ್ಥಳ ಅಂತಂದು ಹೇಳ್ತೀನಂತ. ಅದನ್ನು ತೋರ್ಸೋಕ್ಕಿಂತ ಮುಂಚೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಕೆಲವೊಂದಿಷ್ಟು ಘಟನಾವಳಿಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಅದು ನೋಡಿಕೊಂಡು ಆ ಪ್ಲೇಸ್ ನೋಡೋಣಂತ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಸಾವಿರದ ಏಳ್ನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದರಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ಭರಮಣ್ಣ ಹಾಗೂ ಕೆಂಚಮ್ಮರ ವರಪುತ್ರನಾಗಿ ರೋಗಣ್ಣನವರ ಮನೆತನದಲ್ಲಿ ಜನಿಸ್ತಾರೆ. ಬಾಲ್ಯದಲ್ಲಿ ಮಲಪ್ರಭಾ ನದಿಯಲ್ಲಿ ಈಜು ಕಲಿತಿದ್ದ ಸಂಗೊಳ್ಳಿ ರಾಯಣ್ಣ ಬಿಲ್ವಿದ್ಯೆ, ಕತ್ತಿ ವರಸೆ, ಕುದುರೆ ಸವಾರಿ, ಅನೇಕ ಯುದ್ಧ ಕಲೆಗಳನ್ನು ಬಲ್ಲವನಾಗಿದ್ದ. ಅದರ ಜೊತೆಗೆ ಗೆರಿಲ್ಲಾ ಯುದ್ಧ ತಂತ್ರ ನೀತಿಯನ್ನು ಕೂಡ ಸಂಗೊಳ್ಳಿ ರಾಯಣ್ಣವರು ಬಲ್ಲವರಾಗಿದ್ದರು. ಗೆರಿಲ್ಲಾ ಯುದ್ಧ ಅಂದ್ರೆ ಸೈನಿಕರು ಒಂದು ಪ್ರದೇಶದ ಮೇಲೆ ಕುಳಿತುಕೊಂಡು ಗುಡ್ಡ ಬೆಟ್ಟಗಳಲ್ಲಿ ಅಡಗಿಕೊಂಡು ಮರೆಯಿಂದ ವೈರಿಗಳ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿ ವೈರಿ ಪಡೆಗಳನ್ನ ಸೋಲಿಸೋದು. ಇದು ಇದು ಒಂದು ರೀತಿಯಾದಂಥ ಯುದ್ಧ ಕಲೆ. ಇದಕ್ಕೆ ಗೆರಿಲ್ಲಾ ಯುದ್ಧ ಅಂತ ಕರಿತಿದ್ರು. ಇದನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಮೊದಲ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಈ ಯುದ್ಧ ತಂತ್ರ ಕಲೆಯನ್ನ ಬಳಸಿದ್ರು. ಸೊ ಇದರಲ್ಲಿ ಯಶಸ್ವಿ ಕೂಡ ಆದ್ರು. ಇದೇ ಒಂದು ಗೆರಿಲ್ಲಾ ಯುದ್ಧ ತಂತ್ರ ಮೂಲಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಬ್ರಿಟಿಷರ ಎಡೆಮುರಿಯನ್ನ ಕಟ್ಟಿದ್ರು.
ಸ್ನೇಹಿತರೆ, ನೀವೇನು ನೋಡ್ತಾ ಇದ್ರಲ್ಲ, ಇದೆ ನೋಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರನ್ನ ಗಲ್ಲಿಗೇರಿಸಿದಂಥ ಸ್ಥಳ. ಸೊ ಇಲ್ಲಿಂದ ಮುಂದೆ ಹೋದ್ರೆ ಆ ಕಡೆ ಒಂದು ಆಲದ ಮರ ಸಿಗುತ್ತೆ. ಆ ಆಲದ ಮರಕ್ಕೆ ಅವ್ರನ್ನ ಗಲ್ಲಿಗೆ ಹಾಕಿದ್ರು ಅಂತಂದು ನಾವು ಕೇಳಿರ್ತೀವಿ, ಸೊ ನೋಡಿರ್ತೀವಿ. ಇವಾಗ ಇಲ್ಲಿ ಕಾಮಗಾರಿ ಕೆಲಸ ನಡೆದೈತಂತ. ಸೊ ಹಂಗಾಗಿ ಇನ್ನೂ ಒಂದು ಎರಡು ಮೂರು ತಿಂಗಳ ಇಲ್ಲಿ ಅಲವಿಲ್ಲ ಅಂತಂದು ಹೇಳಿದ್ರು. ಸೊ ಬಂದ ದಾರಿಯಲ್ಲಿ ಸುಂಕ ಇಲ್ಲ ಅಂತ ವಾಪಸ್ ಹೊಂಟಿವಿ. ಸೊ ಬರ್ರಿ ಮುಂದೆ ಹೋಗೋಣ. ಸ್ನೇಹಿತರೆ, ರಾಯಣ್ಣ ಮತ್ತು ಚೆನ್ನವ್ವ ತಾಯಿಯ ನಡುವಿನ ಸಂಬಂಧ ಹೆಂಗಿತ್ತಂದ್ರ ತಾಯಿ ಮಗನ ಸಂಬಂಧವಾಗಿತ್ತು. ಚೆನ್ನವ್ವ ತಾಯಿ ರಾಯಣ್ಣನಿಗೆ ಜನ್ಮ ಕೊಟ್ಟು ಎದೆ ಹಾಲು ಉಣಿಸಿ ಬೆಳೆಸದೇ ಇದ್ರೂ ಕೂಡ ಸ್ವಾಮಿನಿಷ್ಠೆ, ದೇಶ ಪ್ರೇಮ, ನಾಡ ಪ್ರೇಮ, ಕಿತ್ತೂರಿನ ಸ್ವಾತಂತ್ರ್ಯ ಎಂಬ ಅಮೃತವನ್ನು ಉಣಿಸಿ ರಾಯಣ್ಣನ ಬೆಳೆಸಿದ್ಲು. ಚೆನ್ನವ್ವ ತಾಯಿ ರಾಯಣ್ಣನನ್ನು ಎಷ್ಟು ಬಲವಾಗಿ ನಂಬಿದ್ಲು ಅಂದ್ರೆ ತನ್ನ ಗಂಡ ತೀರಿದಾಗಲೂ ಕೂಡ ಚೆನ್ನವ್ವ ತಾಯಿ ಯಾವತ್ತೂ ಸಾಯ ಯೋಚನೆ ಮಾಡಲಿಲ್ಲ. ತಾನು ಜನ್ಮ ಕೊಟ್ಟ ಮಗ ಹೆಂಗೆಂಗೋ ಆಗೋದ, ದತ್ತುಪುತ್ರ ತೀರಿ ಹೋದ. ಕಿತ್ತೂರು ಬ್ರಿಟಿಷರ ವಶವಾಗಿ ತಾನು ಬಂಧನದಲ್ಲಿದ್ದರೂ ಕೂಡ ಚೆನ್ನವ್ವ ತಾಯಿ ಯಾವತ್ತೂ ಸಾಯ ಯೋಚನೆ ಮಾಡಲಿಲ್ಲ. ಯಾಕಂದ್ರೆ ನನ್ನ ರಾಯ ಬರ್ತಾನೆ, ಕಿತ್ತೂರನ್ನ ಸ್ವಾತಂತ್ರ್ಯ ಮಾಡ್ತಾನೆ ಅಂತಂದ ತಾಯಿ ಅನ್ಕೊಂಡಿದ್ಲು. ಯಾವತ್ತು ಬ್ರಿಟಿಷರು ಚೆನ್ನವ್ವ ತಾಯಿಗೆ ರಾಯಣ್ಣ ಸತ್ತಾನಂತ ಸುಳ್ಳು ಸುದ್ದಿ ಹೇಳಿದ್ರು, ಅವತ್ತು ಚೆನ್ನವ್ವ ತಾಯಿ ಬದುಕೋ ಆಸೆನೆ ಬಿಟ್ಬಿಟ್ಲು. ಚೆನ್ನವ್ವ ತಾಯಿ ನನ್ನ ರಾಯನ ಸತ್ತೋದ್ಮೇಲೆ ನಾನಿದ್ದಾದ್ರೂ ಏನ್ ಮಾಡ್ಲಿ, ಕಿತ್ತೂರನ್ನ ಹೇಗೆ ಸ್ವತಂತ್ರ ಮಾಡ್ಲಿ ಅಂತಂದು ತನ್ನ ಜೀವನದ ಆಸೆಯನ್ನ ತೊರೆದು ತನ್ನ ಬೆರಳಲ್ಲಿದ್ದಂತಹ ಉಂಗುರವನ್ನ ಕುಟ್ಟಿ ಪುಡಿ ಮಾಡಿ ಅದನ್ನ ನೀರಲ್ಲಾಕಿ ಕುಡಿದು ಬ್ರಿಟಿಷರ ಬಂಧನದಲ್ಲಿಯೇ ಪ್ರಾಣವನ್ನ ತ್ಯಾಗ ಮಾಡಿದ್ಲು ಚೆನ್ನವ್ವ ತಾಯಿ. ಚೆನ್ನವ್ವ ತಾಯಿಯ ಸಾವಿನ ಸಂಗತಿಯನ್ನು ಕೇಳಿದಂತ ಸಂಗೊಳ್ಳಿ ರಾಯಣ್ಣ ಎಷ್ಟು ದುಃಖ ಪಟ್ನ ಅಂದ್ರೆ ತಾನು ಕೂಡ ಈ ಪ್ರಪಂಚವನ್ನ ಬಿಟ್ಟೋಗ್ಬೇಕಂತ ಯೋಚನೆ ಮಾಡಿದ. ಆದ್ರೆ ವಿಧಿವಶ ಹಂಗಾಗ್ಲಿಲ್ಲ. ಅಲ್ಲಿರುವಂತ ಸರ್ದಾರರು, ಜನಸಾಮಾನ್ಯರು ಸಂಗೊಳ್ಳಿ ರಾಯಣ್ಣನಿಗೆ ತಿಳಿ ಹೇಳಿ, ನಾವೆಲ್ಲ ಚೆನ್ನವ್ವ ತಾಯಿ ಆಶ್ರಯದಲ್ಲಿ ಬೆಳೆದಂತ ಮಕ್ಕಳು, ಚೆನ್ನವ್ವ ತಾಯಿ ನಮಗೆ ಯುದ್ಧ ರಣರಂಗದಲ್ಲಿ ಹೋರಾಡಿ ಮಡಿಯುವುದನ್ನ ಕಲಿಸ್ತಾಳೆ ಹೊರತು ಏಡಿಗಳಂತೆ ಸಾಯೋದನ್ನಲ್ಲ. ನಾವು ಒಂದು ದಿನ ಸತ್ತರೂ ಕೂಡ ಯುದ್ಧ ರಣರಂಗದಲ್ಲಿಯೇ ಸಾಯೋಣ, ಬ್ರಿಟಿಷರನ್ನ ನಮ್ಮ ಭಾರತದಿಂದ ಒಡೆದೋಡಿಸೋಣ ಅಂತ ಹೇಳಿ ಕಿತ್ತೂರನ್ನ ಸ್ವತಂತ್ರ ಮಾಡಿಯೇ ಸಾಯೋಣ, ಇಲ್ಲದಿದ್ದರೆ ಅದೇ ರಣದಾಗ ಬಿದ್ದು ಸಾಯೋಣ ಅಂತಂದು ಸಂಗೊಳ್ಳಿ ರಾಯಣ್ಣ ಉರಿದುಂಬಿಸಿ ಅನೇಕ ಜನಗಳು ಸೇರಿಕೊಂಡು ಬ್ರಿಟಿಷರ ಮೇಲೆ ಯುದ್ಧಕ್ಕೆ ಸಜ್ಜಾಗಿ ನಿಲ್ತಾರೆ. ಸಂಗೊಳ್ಳಿ ರಾಯಣ್ಣನೊಡನೆ ಕಿತ್ತೂರು ಬಂಡಾಯಕ್ಕೆ ಸಹಾಯ ಮಾಡಿದವರು ಚನ್ನಬಸು, ಅಮಟೂರು ಬಾಳಪ್ಪ, ಗಂಗಾಧರ, ಫಕೀರ, ಗುರುಸಿದ್ದಪ್ಪ, ಇನ್ನೂ ಅನೇಕ ಜನ ಸಂಗೊಳ್ಳಿ ರಾಯಣ್ಣನಿಗೆ ಬೆಂಗಾವಲಾಗಿ ನಿಂತರು. ಇವತ್ತು ನಾವು ನೀವೆಲ್ಲ ಸೇರಿ ರಾಯಣ್ಣನ, ಚೆನ್ನವ್ವ ತಾಯಿಯನ್ನ, ಸಿಂಧೂರು ಲಕ್ಷ್ಮಣನ ಒಂದು ಜಾತಿಗೆ ಮಾತ್ರ ಸೀಮಿತ ಮಾಡಿದ್ದೇವೆ. ಆದ್ರೆ ಚೆನ್ನವ್ವ ತಾಯಿ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಸಿಂಧೂರು ಲಕ್ಷ್ಮಣ ಆಗಿರ್ಬೋದು, ಯಾವುದೇ ಜಾತಿಯಾಗಿ ಹೋರಾಡ್ಲಿಲ್ಲ, ಧರ್ಮಕ್ಕಾಗಿ ಹೋರಾಡ್ಲಿಲ್ಲ. ಅವರು ಹೋರಾಡಿದ್ದು ನಮ್ಮ ನಾಡಿಗಾಗಿ, ಬ್ರಿಟಿಷರನ್ನ ಭಾರತದಿಂದ ಹೊಡೆದೋಡಿಸುವ ಸಲುವಾಗಿ. ಚೆನ್ನವ್ವ ತಾಯಿಯ ಸಂಸ್ಥಾನದಲ್ಲಿ ಅನೇಕ ಧರ್ಮದವರು ಇದ್ರು, ಅನೇಕ ಜಾತಿಯವರು ಇದ್ರು. ಆದ್ರೆ ಅವ್ರು ಯಾವತ್ತೂ ಜಾತಿ ಸಲುವಾಗಿ ಹೋರಾಡ್ಲಿಲ್ಲ, ಧರ್ಮ ಸಲುವಾಗಿ ಹೋರಾಡ್ಲಿಲ್ಲ. ಒಂದೇ ತಾಯಿಯ ಎದೆ ಹಾಲು ಕುಡಿದೇ ಇದ್ದರೂ ಸಹ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದರು, ಒಂದೇ ತಾಯಿಯ ಮಕ್ಕಳಂತೆ ಬಾಳಿದರು. ಅದಕ್ಕಾಗಿಯೇ ಕಿತ್ತೂರು ಸಂಸ್ಥಾನದ ಜನ ಚೆನ್ನವ್ವ ತಾಯಿಯನ್ನ ಬಿಟ್ರೆ ಅತಿ ಹೆಚ್ಚಾಗಿ ನಂಬಿದ್ದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ. ಸ್ನೇಹಿತರೆ, ನೀವೇನ್ ನೋಡ್ತಾ ಇದ್ರಲ್ಲ, ಇದೇ ನೋಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿದಂತ ಜಾಗಕ್ಕೆ ಹೋಗುವ ದಾರಿ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿತ್ತ ಮನದಾಗ, ಒಪ್ಪತ್ತುಣತಿತ್ತೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿತ್ತ ಮನದಾಗ, ಒಪ್ಪತ್ತುಣತಿತ್ತೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಮೈಲಿಗೆಯಲ್ಲಿ ಹೊಗೆ ಅನ್ನತಿದ್ದು ಬಾಳಣ್ಣ ಬಂಟರ.
ರಾಯಣ್ಣನನ್ನ ತುಂಬಾ ಜನ ಜಾತಿಗೆ ಸೀಮಿತ ಮಾಡಿಬಿಟ್ಟಿದ್ದಾರೆ, ಒಂದು ಧರ್ಮಕ್ಕೆ ಸೀಮಿತ ಮಾಡಿಬಿಟ್ಟಿದ್ದಾರೆ. ಆದ್ರೆ ಎಷ್ಟೋ ಜನ ಮುಸ್ಲಿಂ ಧರ್ಮದಲ್ಲಿ ಕೂಡ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳಿದ್ದಾರೆ.
ಲಕುಟಿ ಸರ್ಕಾರಕ್ಕೆ ಮ್ಯಾಲಿಂದ ಮ್ಯಾಲ ರಾಯಣ್ಣ ಪಾಳೆ ಕೊಡಬೇಕು ಇನ್ನು ಮ್ಯಾಲ. ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತೆ ಅಂತಾರ ಸಂಗೊಳ್ಳಿ ಊರಾಗ. ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ಲಕ್ಷ್ಮಿ
ಸಾವಿರದ ಏಳ್ನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನವಾದರೆ, ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮಡಿದ ದಿನ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಭಾರತಕ್ಕೆ ಸ್ವತಂತ್ರ ಸಿಕ್ಕರೆ, ಮಡಿದ ದಿನ ಭಾರತಕ್ಕೆ ಗಣರಾಜ್ಯವಾಯಿತು.
ರಾಯಣ್ಣ ಪಾಳೆ ಕೊಡಬೇಕು ಇನ್ನು ಮ್ಯಾಲ, ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ಲಕ್ಷ್ಮಿ ಬರಿತಾನ ಕುಲಕರ್ಣಿ ಮನ ಬಂದಂಗ, ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ.
ನಮ್ಮವರೇ ನಮಗ ಮಾಡಿದ ಮೋಸಕ್ಕ ಮೋಸದಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಅಳ್ನಾವರ ತಾಲೂಕಿನ ಡೋರಿಹಳ್ಳದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರನ್ನ ಸೆರೆ ಹಿಡಿತಾರೆ. ಸೆರೆ ಹಿಡಿದು ಕೆಲವೊಂದಿಷ್ಟು ದಿನಗಳ ಬಳಿಕ ಅವರನ್ನ ವಿಚಾರಣೆ ಒಳಪಡಿಸಿ ಕೊನೆಗೆ ಅವರನ್ನ ಗಲ್ಲು ಶಿಕ್ಷೆಗೆ ಗುರಿ ಮಾಡ್ತಾರೆ. ಅವರನ್ನ ಅವರ ಕೊನೆ ಆಸೆ ಏನಂತ ಕೇಳಿದಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರು ಹೇಳ್ತಾರೆ, ನನಗೆ ಹೋರಾಟಕ್ಕೆ ತನ ಮನು ಧನ ಸಹಾಯ ಮಾಡಿ ಆಶ್ರಯ ನೀಡಿದಂತ ನಂದಗಡದ ಜನರ ಮುಂದೆ ನನ್ನನ್ನ ನೇಣಿಗೆ ಹಾಕ್ರಿ ಅಂತಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಹೇಳ್ತಾರೆ. ಅವರ ಮಾತಿನಂತೆ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಸಾಮೂಹಿಕವಾಗಿ ನೇಣು ಕುಣಿಕೆಗೆ ಬಲಿ ಕೊಡಲಾಗುತ್ತೆ. ಅವರ ನಿಧನ ನಂತರ ಅವರ ದೇಹವನ್ನ ನೀವೇನ್ ನೋಡ್ತಾ ಇದ್ರಲ್ಲ, ಈ ಒಂದು ಸ್ಥಳದಲ್ಲಿ ಅವರನ್ನ ಸಮಾಧಿ ಮಾಡಲಾಗುತ್ತೆ. ತುಂಬಾ ಜನ ಅನ್ಕೊಂಡಿರ್ತಾರ ಅಲ್ಲಿರುವಂತ ಆಲದ ಮರಕ್ಕೆ ಅವರನ್ನ ನೇಣು ಹಾಕಿದಾರೆ ಅಂತಂದು, ಆದ್ರೆ ಅದು ತಪ್ಪು. ನೀವೇನ್ ನೋಡ್ತಾ ಇದ್ರಲ್ಲ, ಆ ಆಲ ಮರಕ್ಕೆ ಅವರನ್ನ ನೇಣಿಗೆ ಹಾಕೋದಿಲ್ಲ, ಬದಲಾಗಿ ಅವರನ್ನ ನೇಣಿಗೆ ಹಾಕಿದಂತ ಆಲದ ಮರ ಬೇರೆ ಇದೆ. ಸೊ ಇಲ್ಲಿಂದ ಅದು ಒಂದು ಮೂರು ಕಿಲೋಮೀಟರ್ ಆಗ್ಬೋದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಶವವನ್ನ ಇಲ್ಲಿ ಹೂತ ಮೇಲೆ ಅವರ ಗೆಳೆಯರಾದಂತ ಚನ್ನಬಸು ದುಃಖದಿಂದ ಬಂದು ಇಲ್ಲಿ ಒಂದು ಆಲದ ಸಸಿಯನ್ನ ನೆಡ್ತಾರೆ. ಅದು ಇಂದು ಹೆಮ್ಮರವಾಗಿ ಬೆಳೆದಿದೆ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿಟ್ಟ ಮನದಾಗ ಒಪ್ಪತ್ತುಣತಿತ್ತೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಇಂಗ್ಲಿಷರ ಮ್ಯಾಲ ಸಿಟ್ಟಿಟ್ಟ ಮನದಾಗ ಒಪ್ಪತ್ತುಣತಿತ್ತೋ ರಾಯಣ್ಣ ಕುಲಕರ್ಣಿ ಕಾಲಾಗ. ಮೈಲಿಗೆ ಅಲ್ಲಿ ಹೊಗೆ ಅನ್ನತಿದ್ದು ಬಾಳಣ್ಣ ಬಂಟರಾಯಣ್ಣಗ. ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಲಕುಟಿ ಸರ್ಕಾರಕ್ಕ ಮ್ಯಾಲಿಂದ ಮ್ಯಾಲ ರಾಯಣ್ಣ ಪಾಳೆ ಕೊಡಬೇಕು ಇನ್ನು ಮ್ಯಾಲ. ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ. ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಸರ್ಕಾರಿ ನೌಕರಿ ನಿನ್ನಂಗ ನನಗ, ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಲ. ವೀರಭದ್ರ ಕೂಗ ಹೊಡೆದನು ಮೈ ಮ್ಯಾಲ, ಬೆನ್ನ ಹತ್ತಲು ತಪ್ಪಿಸಿದ ಕುಲಕರ್ಣಿ ಕುಳುಬಾಣದ ಸೂರಾಗ.
ವೀರಭದ್ರ ಕೂಗ ಹೊಡೆದನು ಮೈ ಮ್ಯಾಲ, ಬೆನ್ನ ಹತ್ತಲು ತಪ್ಪಿಸಿದ ಕುಲಕರ್ಣಿ ಕುಳುಬಾಣದ ಸೂರಾಗ. ಘಾತಾತಂತ ಹೇತಿದ್ದ ಗಾಬರಸಿ ದೋತರದಾಗ, ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ.